ಎಲ್ಲರಿಗೂ ನಮಸ್ಕಾರ. GV Education ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ವರ್ಣಮಾಲೆಗಳ ಬಗ್ಗೆ ನೋಡೋಣ. ವರ್ಣಮಾಲೆ ಅಥವಾ ಅಕ್ಷರಮಾಲೆ. ಅಕ್ಷರ ಎಂದರೆ ನಾಶವಾಗದಿರುವುದು. ಕ್ಷರ ಎಂದರೆ ನಾಶ, ಅಕ್ಷರ ಎಂದರೆ ನಾಶವಾಗದಿರುವುದು. ಒಂದು ಭಾಷೆಯ ಅತಿ ಚಿಕ್ಕ ಅಂಶವೆಂದರೆ ಅದನ್ನು ಅಕ್ಷರ ಅಥವಾ ವರ್ಣ ಅಂತ ಕರಿತೀವಿ. ಹಳೆಗನ್ನಡದ ವರ್ಣಮಾಲೆಯಲ್ಲಿ ಒಟ್ಟು 50 ಅಕ್ಷರಗಳನ್ನು ನಾವು ನೋಡ್ಬೋದು. ಅದೇ ನಾವು ಈಗ ಬಳಸುವಂತಹ ಪ್ರಸ್ತುತ ಹೊಸಗನ್ನಡದ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ಹಳೆಗನ್ನಡದಲ್ಲಿ 50 ಅಕ್ಷರಗಳು, ಹೊಸಗನ್ನಡದಲ್ಲಿ 49 ಅಕ್ಷರಗಳು, ಕೇಶಿರಾಜನ ಪ್ರಕಾರ 47 ಅಕ್ಷರಗಳನ್ನು ನಾವು ಈ ವರ್ಣಮಾಲೆಗಳಲ್ಲಿ ನೋಡಬಹುದಾಗಿದೆ. ವರ್ಣಮಾಲೆ ಅಥವಾ ಅಕ್ಷರಮಾಲೆ ಅಂತಂದರೆ ವರ್ಣಗಳ ಅಥವಾ ಅಕ್ಷರಗಳ ಕ್ರಮಬದ್ಧವಾದ ಜೋಡಣೆ. ಇದನ್ನು ನಾವು ಅಕ್ಷರಮಾಲೆ ಅಥವಾ ವರ್ಣಮಾಲೆ ಅಂತ ಕರಿತೀವಿ. ಈ ವರ್ಣಮಾಲೆಯನ್ನು ನಾವು ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಮೂರು ವಿಧಗಳು ಯಾವ್ಯಾವು ಅಂದರೆ ಸ್ವರಗಳು, ಯೋಗವಾಹಗಳು, ವ್ಯಂಜನಗಳು. ಸ್ವರಗಳು 13, ಯೋಗವಾಹಗಳು 2, ವ್ಯಂಜನಗಳು 34. ಒಟ್ಟು 49 ಅಕ್ಷರಗಳನ್ನು ನಾವು ನೋಡಬಹುದಾಗಿದೆ. ಸ್ವರಗಳು ಅಂತಂದರೆ ಬೇರೊಂದು ಅಕ್ಷರದ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸುವಂತಹ ಅಕ್ಷರಗಳು. ಇದು ಯಾವುದೇ ಒಂದು ಅಕ್ಷರದ ಸಹಾಯವನ್ನು ಪಡೆಯದೆ ತಾನು ಸ್ವತಂತ್ರವಾಗಿ ಉಚ್ಚಾರವನ್ನು ಮಾಡಲ್ಪಡುವಂತಹ ಅಕ್ಷರಗಳಿಗೆ ಸ್ವರಗಳು ಅಂತ ಕರಿತೀವಿ. ಈ ಸ್ವರಗಳನ್ನು ಮತ್ತೆ ಮೂರು ವಿಧಗಳಾಗಿ ವಿಂಗಡಿಸಿದ್ದಾರೆ. ಯಾವ್ಯಾವು? ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಮೊದಲನೇದಾಗಿ ಹ್ರಸ್ವಸ್ವರ. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ವಂತಹ ಅಕ್ಷರಗಳಿಗೆ ನಾವು ಹ್ರಸ್ವಸ್ವರಗಳು ಅಂತ ಕರಿತೀವಿ. ಮಾತ್ರಾ ಕಾಲ ಅಂದರೆ ಒಂದು ಅಕ್ಷರವನ್ನು ಉಚ್ಚಾರ ಮಾಡೋದಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ ಅದನ್ನು ನಾವು ಒಂದು ಮಾತ್ರಾ ಕಾಲ ಅಂತ ಕರಿತೀವಿ. ಈ ಹ್ರಸ್ವಸ್ವರಕ್ಕೆ ಉದಾಹರಣೆ ಯಾವುದ್ಯಾವುದು ಅಂದರೆ ಅ, ಇ, ಉ, ರು, ಎ, ಓ. ಒಟ್ಟು 6 ಹ್ರಸ್ವಸ್ವರಗಳನ್ನು ನಾವು ನೋಡ್ಬೋದು. ಎರಡನೇ ವಿಧ ಯಾವುದು? ದೀರ್ಘಸ್ವರ. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವು ದೀರ್ಘಸ್ವರಗಳು ಅಂತ ಕರಿತೀವಿ. ಯಾವ್ಯಾವು? ಆ, ಇ, ಉ, ಎ, I, O, ಔ. ಇವು 7 ದೀರ್ಘಸ್ವರಗಳು. ನೆಕ್ಸ್ಟ್ ಯಾವುದು ಅಂದರೆ ಪ್ಲುತಸ್ವರ. ಇದು 3 ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ಇದು ನಮ್ಮ ವರ್ಣಮಾಲೆಗಳಲ್ಲಿ ಇಲ್ಲ, ಕೆಲವೊಂದು ಸಾರಿ ಇದನ್ನು ನಾವು ಉಪಯೋಗವನ್ನು ಮಾಡ್ತೀವಿ. ಈ SS ಅನ್ನೋದು ಆ ಪ್ಲುತಸ್ವರದ ಸಂಕೇತವಾಗಿದೆ. ಎಲ್ಲಾದರೂ ಕೆಲವೊಂದು ಕಡೆ ನಾವು ಈ ಅಕ್ಷರಗಳನ್ನು ನಾವು ಕಾಣಬಹುದು. ಒಟ್ಟಾರೆಯಾಗಿ ಸ್ವರಗಳಲ್ಲಿ ಮೂರು ವಿಧ: ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಹ್ರಸ್ವಸ್ವರ 6 ಇದ್ದಾವೆ, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ದೀರ್ಘಸ್ವರ 7, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ಪ್ಲುತಸ್ವರ 3 ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು.
ನೆಕ್ಸ್ಟ್ ಬರುವಂಥದ್ದು ವ್ಯಂಜನಗಳು. ವ್ಯಂಜನಗಳು ಅಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳು. ಅಂದರೆ ಇವು ಸ್ವತಂತ್ರವಾಗಿ ಉಚ್ಚಾರವನ್ನು ಮಾಡೋದಿಲ್ಲ, ಸ್ವರಗಳ ಸಹಾಯದಿಂದ ಇವು ಉಚ್ಚಾರವನ್ನು ಮಾಡ್ತವೆ. ಈ ವ್ಯಂಜನಗಳಲ್ಲಿ ಎರಡು ವಿಧಗಳಿದ್ದಾವೆ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು ಯಾವ್ಯಾವು? ವರ್ಗೀಕರಿಸಲು ಬರುವಂತಹ ವ್ಯಂಜನಗಳು. ವರ್ಗೀಕರಿಸಲು ಅಂದರೆ ಒಂದು ಗುಂಪುಗಳನ್ನಾಗಿ ಮಾಡಲು ಬರುವಂತಹ ವ್ಯಂಜನಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಯಾವುದರ ಆಧಾರದ ಮೇಲೆ ಗುಂಪುಗಳನ್ನಾಗಿ ಮಾಡ್ತಾರೆ ಅಂದರೆ ಅಕ್ಷರಗಳ ಉತ್ಪತ್ತಿ ಸ್ಥಾನ, ಅವೇನು ಉತ್ಪತ್ತಿ ಆಗ್ತವೆ, ಕಂಠ, ದಂತ, ತುಟಿ, ಇವುಗಳಿಂದ ಏನು ಅಕ್ಷರಗಳು ಉತ್ಪತ್ತಿ ಆಗ್ತವೆ, ಆ ಸ್ಥಾನವನ್ನು ಆಧಾರವಾಗಿ ಇಟ್ಕೊಂಡು ಗುಂಪುಗಳನ್ನಾಗಿ ಮಾಡ್ತಾರೆ. ಇವುಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ವರ್ಗೀಯ ವ್ಯಂಜನಗಳು ಎಷ್ಟಿದಾವೆ ಅಂದರೆ 25. ನೆಕ್ಸ್ಟ್ ಅವುಗಳನ್ನೇ ಆ ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ ಮೂರು ವಿಧಗಳನ್ನಾಗಿ ವರ್ಗೀಕರಣ ಮಾಡ್ಬೋದು: ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ. ಅಲ್ಪಪ್ರಾಣ ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವಂತಹ ಅಕ್ಷರಗಳು. ಇವುಗಳನ್ನು ಅಲ್ಪಪ್ರಾಣಗಳು ಅಂತ ಕರಿತೀವಿ. ಇವು ಯಾವ್ಯಾವು ಅಂದರೆ ವರ್ಗದ 1 ಮತ್ತು 3ನೇ ಅಕ್ಷರಗಳು. ವರ್ಗದ ಅಂದರೆ ಇವೇನು ವರ್ಗೀಯ ವ್ಯಂಜನಗಳನ್ನು ನಾವು ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ ಅಂತ ಏನು ಕರಿತೀವಿ, ಆ ವರ್ಗದ 1 ಮತ್ತು 3ನೇ ಅಕ್ಷರಗಳು ಕ, ಗ, ಚ, ಜ, ಟ, ಡ, ತ, ದ, ಪ, ಭ ಇವು ಅಲ್ಪಪ್ರಾಣಾಕ್ಷರಗಳು. ಎರಡನೇದು ಯಾವುದು? ಮಹಾಪ್ರಾಣಾಕ್ಷರಗಳು. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವು ಮಹಾಪ್ರಾಣಾಕ್ಷರಗಳು ಅಥವಾ ಮಹಾಪ್ರಾಣ ಅಂತ ಕರಿತೀವಿ. ಇದಕ್ಕೆ ಉದಾಹರಣೆ ಯಾವುದು ಅಂದರೆ ವರ್ಗದ 2 ಮತ್ತು 4ನೇ ಅಕ್ಷರಗಳು ಖ, ಘ, ಛ, ಝ, ಠ, ಢ, ಥ, ಧ, ಫ, ಭ ಇವುಗಳನ್ನು ನಾವು ಮಹಾಪ್ರಾಣ ಅಂತ ಕರಿತೀವಿ. ನೆಕ್ಸ್ಟ್ ಮೂರನೇದು ಅನುನಾಸಿಕ. ಮೂಗಿನ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳು. ನಾಸಿಕ ಅಂದರೆ ಮೂಗು. ಮೂಗಿನ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ಯಾವ್ಯಾವು? ವರ್ಗದ 5ನೇ ಅಕ್ಷರಗಳು ನ್ಯ, ನ್ಯ, ಣ, ನ, ಮ ಇವುಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ನೆಕ್ಸ್ಟ್ ಬರೋದು ಅವರ್ಗೀಯ ವ್ಯಂಜನ. ಅವರ್ಗೀಯ ಅಂದರೆ ಒಂದು ವರ್ಗಕ್ಕೆ ಸೇರಿಸಲು ಬಾರದ, ಅಂದರೆ ಇವುಗಳನ್ನು ಗುಂಪುಗಳನ್ನಾಗಿ ಮಾಡಲು ಬರಲ್ಲ. ಒಂದು ವರ್ಗಕ್ಕೆ ಸೇರಿಸಲು ಬಾರದ ವ್ಯಂಜನಗಳನ್ನು ನಾವು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಅವು ಎಷ್ಟಿದಾವೆ? 9. ಯಾವ್ಯಾವು ಅಂದರೆ ಯ, ರ, ಲ, ವ, ಶ, ಶ, ಸ, ಹ, ಳ ಇವುಗಳನ್ನು ನಾವು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ವ್ಯಂಜನಗಳು ಅಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ವ್ಯಂಜನಗಳು ಅಂತ ಕರಿತೀವಿ. ವ್ಯಂಜನಗಳು ಎಷ್ಟು? 34. ಈ ವ್ಯಂಜನಗಳನ್ನು ಎರಡು ಭಾಗಗಳನ್ನಾಗಿ ಮಾಡಿದರೆ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳನ್ನು ಮತ್ತೆ ಮೂರು ಭಾಗಗಳನ್ನಾಗಿ ಮಾಡಿದರೆ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ. ಅಲ್ಪಪ್ರಾಣ 10, ಮಹಾಪ್ರಾಣ 10 ಮತ್ತು ಅನುನಾಸಿಕ ಅಕ್ಷರಗಳು 5. ನೆಕ್ಸ್ಟ್ ಅವರ್ಗೀಯ ವ್ಯಂಜನಗಳು 9.
ನೆಕ್ಸ್ಟ್ ಬರುವಂಥದ್ದು ಯೋಗವಾಹಗಳು. ಯೋಗವಾಹಗಳು ಎರಡಿದಾವೆ. ಇವು ಒಂದು ಸ್ವರ ಅಥವಾ ವ್ಯಂಜನದೊಂದಿಗೆ ಸೇರಿ ಉಚ್ಚಾರ ಮಾಡುತ್ತೇವೆ. ಈ ಯೋಗವಾಹಕಗಳನ್ನು ನಾವು ಇವು ಕೂಡ ಸ್ವತಂತ್ರವಾಗಿ ಉಚ್ಚಾರವನ್ನು ಮಾಡೋದಕ್ಕೆ ಬರೋದಿಲ್ಲ. ಒಂದು ಸ್ವರ ಜೊತೆ ಏನಾದರೂ ಸೇರಿಸಿ ಉಚ್ಚಾರ ಮಾಡಬೇಕು ಅಥವಾ ವ್ಯಂಜನಗಳ ಜೊತೆ ಆದರೂ ಸೇರಿಸಿ ನಾವು ಉಚ್ಚಾರವನ್ನು ಮಾಡಬೇಕಾಗುತ್ತೆ. ಯೋಗ ಎಂದರೆ ಸಂಬಂಧ, ವಾಹ ಅಂದರೆ ಹೊಂದಿದ. ಒಂದು ಸ್ವರ ಅಥವಾ ವ್ಯಂಜನದೊಂದಿಗೆ ಸಂಬಂಧವನ್ನು ಹೊಂದಿ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನು ನಾವು ಯೋಗವಾಹಗಳು ಅಂತ ಕರಿತೀವಿ. ಈ ಯೋಗವಾಹಗಳು ಎರಡು ಯಾವ್ಯಾವು? ಅನುಸ್ವಾರ ಮತ್ತು ವಿಸರ್ಗ. ಅನುಸ್ವಾರ ಅಂದರೆ ಅಂ ಉದಾಹರಣೆ, ವಿಸರ್ಗ ಅಹ. ಇವು ಯೋಗವಾಹಕಗಳಿಗೆ ಉದಾಹರಣೆಗಳಾಗಿವೆ. ಇದಿಷ್ಟು ವರ್ಣಮಾಲೆಗಳಾದರೆ ಈ ವರ್ಣಗಳು ಉತ್ಪತ್ತಿ ಹೊಂದುವಂತಹ ಸ್ಥಾನಗಳನ್ನು ನಾವು ನೋಡೋಣ. ಈ kannada ಅಕ್ಷರಗಳ ಉಚ್ಚಾರಣಾ ಸ್ಥಾನಗಳು, ವರ್ಣಗಳು ಎಲ್ಲಿಂದ ಉಚ್ಚಾರ ಆಗ್ತವೆ? ಅವುಗಳನ್ನು 9 ವಿಧಗಳನ್ನಾಗಿ ಮಾಡಿದ್ದಾರೆ. ಒಂದನೇದು ಕಂಠ್ಯ. ಕಂಠ್ಯ ಅಂದರೆ ಕಂಠ ಅಥವಾ ಗಂಟಲು. ಈ ಗಂಟಲಿನ ಸಹಾಯದಿಂದ ಉಚ್ಚಾರ ಮಾಡುವಂತಹ ವರ್ಣಗಳು ಯಾವ್ಯಾವು ಅಂದರೆ ಅ, ಆ, ಕ, ಖ, ಗ, ಘ, ಹ ಮತ್ತು ವಿಸರ್ಗ. ಇವು ಎಷ್ಟು ಗಂಟಲಿನ ಸಹಾಯದಿಂದ ಉಚ್ಚಾರಣೆ ಮಾಡುವಂತಹ ಅಕ್ಷರಗಳು. ಎರಡನೇದು ಯಾವುದು ಅಂದರೆ ತಾಲು ಅಥವಾ ತಾಲವ್ಯ. ತಾಲು ಅಂದರೆ ದವಡೆ ಎಂದರ್ಥ. ಈ ದವಡೆಯ ಸಹಾಯದಿಂದ ನಾವು ಯಾವ ಅಕ್ಷರಗಳನ್ನು ಉಚ್ಚಾರ ಮಾಡ್ತೀವಿ ಅವುಗಳನ್ನು ತಾಲವ್ಯ ಅಂತ ಕರಿತೀವಿ. ತಾಲವ್ಯ ಅಕ್ಷರಗಳು ಅಂತ ಕರಿತೀವಿ. ಇ, ಈ, ಚ, ಛ, ಜ, ಝ, ಯ, ಶ ಇವು ದವಡೆಯ ಸಹಾಯದಿಂದ ಅಥವಾ ತಾಲು, ತಾಲವ್ಯ ಅಕ್ಷರಗಳು ಅಂತ ಕರಿತೀವಿ. ನೆಕ್ಸ್ಟ್ ಮೂರನೇದು ಮೂರ್ಧನ್ಯ. ಮೂರ್ಧನ್ಯ ಅಂದರೆ ನಾಲಿಗೆಯ ಮೇಲ್ಭಾಗ, ಇದೇನು ಬಾಯಿಯ ಅಂಗಳ ಏನಿದೆ ಅದನ್ನು ಮೂರ್ಧನ್ಯ. ಈ ನಾಲಿಗೆಯ ಮೇಲ್ಭಾಗದ ಸಹಾಯದಿಂದ ಏನು ಉಚ್ಚಾರ ಮಾಡ್ತೀವಿ ಆ ಅಕ್ಷರಗಳನ್ನು ಮೂರ್ಧನ್ಯ ಅಕ್ಷರಗಳು ಅಂತ ಕರಿತೀವಿ. ಯಾವ್ಯಾವ ಆ ಅಕ್ಷರಗಳು ಅಂತಂದರೆ ರು, ಠ, ಠ, ಡ, ಢ, ರ, ಶ, ಳ ಇವು ಮೂರ್ಧನ್ಯಾಕ್ಷರಗಳು. ನೆಕ್ಸ್ಟ್ ಯಾವುದು ನಾಲ್ಕನೇದು ಅಂದರೆ ದಂತ್ಯ. ದಂತ್ಯ ಅಂದರೆ ಹಲ್ಲುಗಳ ಸಹಾಯದಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳು. ತ, ಥ, ದ, ಧ ಮತ್ತು ಸ, ಲ ಇವು ದಂತ್ಯಾಕ್ಷರಗಳು. ನೆಕ್ಸ್ಟ್ ಓಷ್ಠ, ಓಷ್ಠ್ಯಾಕ್ಷರಗಳು ಅಂತ ಕರಿತೀವಿ. ತುಟಿಯ ಸಹಾಯದಿಂದ ಇವುಗಳನ್ನು ಉಚ್ಚಾರವನ್ನು ಮಾಡ್ತೀವಿ. ಉ, ಊ, ಪ, ಫ, ಬ, ಭ ಮತ್ತು ಅನುಸ್ವಾರ ಅಂದರೆ ಅಂ. ಇವು ಓಷ್ಠಾಕ್ಷರಗಳು ಅಥವಾ ತುಟಿಯ ಸಹಾಯದಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳಾಗಿವೆ. ನೆಕ್ಸ್ಟ್ ಯಾವುದು ಅಂದರೆ ದಂತೌಷ್ಟ್ಯ. ದಂತ ಮತ್ತು ಓಷ್ಠ ಎರಡೂ, ಹಲ್ಲು ಮತ್ತು ತುಟಿಯ ಸಹಾಯದಿಂದ ನಾವು ಯಾವ ಅಕ್ಷರವನ್ನು ಉಚ್ಚಾರ ಮಾಡ್ತೀವಿ ಅಂದರೆ ವ. ಇದನ್ನು ದಂತೌಷ್ಟ್ಯ ಅಕ್ಷರ ಅಂತ ಕರಿತೀವಿ.
ನೆಕ್ಸ್ಟ್ ಯಾವುದು? ಕಂಠತಾಲು. ಕಂಠತಾಲು ಅಂದರೆ ಕಂಠ ಅಥವಾ ಗಂಟಲು ಮತ್ತು ತಾಲು, ತಾಲು ಅಂದರೆ ದವಡೆ. ಈ ಕಂಠ ಮತ್ತು ದವಡೆ ಈ ಎರಡರ ಸಹಾಯದಿಂದ ಉಚ್ಚಾರವಾಗುವಂತಹ ಅಕ್ಷರಗಳು ಎ, ಎ, I ಇವು ಕಂಠತಾಲಾಕ್ಷರಗಳು. ಅಂದರೆ ಕಂಠ ಮತ್ತು ತಾಲು, ದವಡೆ ಎರಡೂ ಸಹಾಯದಿಂದ ಪಡೆದು ನಾವು ಇವನ್ನ ಉಚ್ಚಾರವನ್ನು ಮಾಡ್ತೀವಿ. ನೆಕ್ಸ್ಟು ಕಂಠೋಷ್ಟ್ಯ. ಕಂಠೋಷ್ಟ್ಯ ಅಂದರೆ ಕಂಠ ಮತ್ತು ಓಷ್ಠ. ಓಷ್ಠ ಅಂದರೆ ತುಟಿ, ಕಂಠ ಅಂದರೆ ಗಂಟಲು. ಗಂಟಲು ಅಥವಾ ಕಂಠ ಮತ್ತು ತುಟಿಯ ಸಹಾಯದಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನು ಕಂಠೋಷ್ಟ್ಯ ಅಂತ ಕರಿತೀವಿ. ಯಾವ್ಯಾವ ಅಕ್ಷರಗಳು ಅಂದರೆ ಓ, ಓ, ಔ ಇವುಗಳು ಕಂಠೋಷ್ಟ್ಯಗಳು. ನೆಕ್ಸ್ಟ್ ಬರೋದು ನಾಸಿಕ ಅಥವಾ ನಾಸಿಕಾಕ್ಷರಗಳು. ನಾಸಿಕ ಅಂದರೆ ಮೂಗು. ಮೂಗಿನ ಸಹಾಯದಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನು ನಾವು ನಾಸಿಕಾಕ್ಷರಗಳು ಅಂತ ಕರಿತೀವಿ. ಯಾವ್ಯಾವು? ನ್ಯ, ನ್ಯ, ಣ, ನ, ಮ ಇವು ನಾಸಿಕಾಕ್ಷರಗಳಾಗಿದೆ. ಇವುಗಳನ್ನು ಯಾವ ರೀತಿ ಕ್ವಶನ್ ಕೇಳ್ಬೋದು ಅಂದರೆ ಕಂಠ್ಯದಿಂದ ಉಚ್ಚಾರವಾಗುವಂತಹ ಅಕ್ಷರಗಳು ಖವರ್ಗ, ಚವರ್ಗ, ಟವರ್ಗ, ತವರ್ಗ ಅಂತ ಆಪ್ಷನ್ ಕೊಡ್ಬೋದು. ಅಥವಾ ಕವರ್ಗ ಉಚ್ಚಾರಣಾ ಸ್ಥಾನಗಳು ಅಥವಾ ಕವರ್ಗ ಉಚ್ಚಾರವಾಗುವ ಸ್ಥಾನ ಅಂತ ಕೊಟ್ಟು ಆಪ್ಷನ್ಸು ಕಂಠ್ಯ, ತಾಲವ್ಯ, ಮೂರ್ಧನ್ಯ, ದಂತ್ಯ ಹೀಗೂ ಕೂಡ ಕ್ವಶನ್ಸ್ಗಳನ್ನು ಕೊಡ್ಬೋದು. ಹಾಗಾಗಿ ಒಂದು ಪಟ್ಟಿಯನ್ನು ಮಾಡಿಕೊಂಡು ಇವು ನೀಟಾಗಿ ಎಲ್ಲ ಅಕ್ಷರಗಳನ್ನು ಕೂಡ ನೋಡ್ಕೊಳ್ಳಿ. ಈ varnamaalegalu ಆದಮೇಲೆ ಬರುವಂಥವು ಯಾವ್ಯಾವುಗಳು ಅಂದರೆ ಗುಣಿತಾಕ್ಷರಗಳು. ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳು. ಗುಣಿತಾಕ್ಷರಗಳು ಅಂದ್ರೇನು ಅಂದರೆ ಕಾಗುಣಿತ ಅಂತ ನಾವೇನು ಕರಿತೀವಿ, ಕ, ಕ, ಕಿ, ಕಿ ಇವುಗಳನ್ನು ಗುಣಿತಾಕ್ಷರಗಳು. ಸ್ವರ ಮತ್ತು ವ್ಯಂಜನಗಳು ಸೇರಿ ಆಗುವ ಅಕ್ಷರಗಳನ್ನು ನಾವು ಗುಣಿತಾಕ್ಷರಗಳು. ಸ್ವರ, ಸ್ವರದ ಜೊತೆ ವ್ಯಂಜನಗಳು ಸೇರಿ ಈ ಗುಣಿತಾಕ್ಷರಗಳು ಆಗ್ತವೆ. ಉದಾಹರಣೆ ನೋಡಿ, ಕ ಪ್ಲಸ್ ಅ ಕ, ಕ ಪ್ಲಸ್ ಆ ಕ, ಇದೇ ರೀತಿ ತ ಪ್ಲಸ್ ಇ ತಿ. ಈ ಥರ ಗುಣಿತಾಕ್ಷರಗಳು ಸ್ವರ ಮತ್ತು ವ್ಯಂಜನಗಳು ಸೇರಿ ಆಗುವಂತಹ ಅಕ್ಷರಗಳು. ನೆಕ್ಸ್ಟ್ ಯಾವುದು? ಸಂಯುಕ್ತಾಕ್ಷರಗಳು. ಸಂಯುಕ್ತಾಕ್ಷರಗಳು ಅಂದರೆ ಇದು ಕೂಡ ಸ್ವರ ಮತ್ತು ವ್ಯಂಜನಗಳು ಸೇರ್ತವೆ. ಇಲ್ಲಿ ಗುಣಿತಾಕ್ಷರಗಳಲ್ಲಿ ಒಂದು ವ್ಯಂಜನ ಸೇರಿದರೆ ಸಂಯುಕ್ತಾಕ್ಷರಗಳಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸ್ವರದೊಂದಿಗೆ ಸೇರಿ ಆಗುವಂತಹ ಅಕ್ಷರಗಳನ್ನು ನಾವು ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಸ್ವರದೊಂದಿಗೆ ಒಂದು ವ್ಯಂಜನ ಸೇರಿ ಆದರೆ ಅದನ್ನು ಗುಣಿತಾಕ್ಷರ, ಸ್ವರದೊಂದಿಗೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರಿ ಆದರೆ ಅದನ್ನು ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಈ ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧಗಳು ಯಾವ್ಯಾವು ಅಂದರೆ ಸಜಾತಿಯ ಸಂಯುಕ್ತಾಕ್ಷರ ಮತ್ತು ವಿಜಾತಿಯ ಸಂಯುಕ್ತಾಕ್ಷರ.
ಸಜಾತಿಯ ಸಂಯುಕ್ತಾಕ್ಷರಗಳು ಅಂದರೆ ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವಂತಹ ಅಕ್ಷರಗಳನ್ನು ನಾವು ಸಜಾತಿಯ ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಉದಾಹರಣೆ ಅಪ್ಪ, ಅಮ್ಮ, kannada, ಹಬ್ಬ. ಈಗ ನೋಡಿ, ಕನ್ನಡದಲ್ಲಿ ನಾಕೆ ನಾವತ್ತು, ಅಪ್ಪಕ್ಕೆ ಪಾವತ್ತು, ಅಂದರೆ ಅದೇ ಜಾತಿಯ ಇನ್ನೊಂದು ವ್ಯಂಜನ ಬರುತ್ತೆ. ಇದನ್ನು ನಾವು ಸಜಾತಿಯ ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಅದೇ ರೀತಿ ವಿಜಾತಿಯ ಸಂಯುಕ್ತಾಕ್ಷರಗಳು ಅಂದರೆ ಬೇರೆ ಬೇರೆ ಜಾತಿಯ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರಿ ಆಗುವಂತಹ ಅಕ್ಷರಗಳಿಗೆ ನಾವು ವಿಜಾತೀಯ ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಉದಾಹರಣೆಗೆ ಸ್ವರ ಮತ್ತು ವಸ್ತ್ರ, ಸ್ತ್ರೀ. ಉದಾಹರಣೆ ಇದೇ ರೀತಿ ಈ ಸ್ತ್ರೀ ಅನ್ನೋದನ್ನು ಬಿಡಿಸಿದೆ ನೋಡಿ. ಸ ಪ್ಲಸ್ ತ ಪ್ಲಸ್ ರ, ಈ ಮೂರು ವ್ಯಂಜನಗಳು ಈ ಎಂಬ ಸ್ವರದೊಂದಿಗೆ ಸೇರಿ ಸ್ತ್ರೀ ಎಂಬ ಅಕ್ಷರ ಉಂಟಾಗಿದೆ. ಇದನ್ನು ನಾವು ವಿಜಾತಿ ಅಂತ ಕರಿತೀವಿ. ಹೀಗೆ ಸಂಯುಕ್ತಾಕ್ಷರಗಳನ್ನು ಎರಡು ವಿಧಗಳು, ಸಜಾತಿಯ ಮತ್ತು ಸಂಯುಕ್ತಾಕ್ಷರ ಮತ್ತು ವಿಜಾತಿಯ ಸಂಯುಕ್ತಾಕ್ಷರಗಳು. ವರ್ಣಮಾಲೆಯಲ್ಲಿಯೇ ನಾವು ನೋಡುವಂತಹ ಇನ್ನೊಂದಿಷ್ಟು ಅಂಶಗಳು ಯಾವ್ಯಾವು ಅಂದರೆ ನಿಪಾತ ಸ್ವರಗಳು. ನಿಪಾತ ಸ್ವರಗಳು ಅಂತ ಯಾವುದಕ್ಕೆ ಕರಿತೀವಿ ಅಂದರೆ ಈ ಮತ್ತು ಉ, ಇವೆರಡು ನಿಪಾತ ಸ್ವರಗಳು. ನೆಕ್ಸ್ಟ್ ಸಂಧ್ಯಾಕ್ಷರಗಳು ಐ ಮತ್ತು ಔ. ಈ ಐ ಅನ್ನೋದು ಅ ಪ್ಲಸ್ ಯ ಇವೆರಡು ಕೂಡೋದ್ರಿಂದ ಐ ಅಂತ ಆಗಿದೆ. ಅ ಪ್ಲಸ್ ವ ಕೂಡೋದ್ರಿಂದ ಔ ಅಂತ ಆಗಿದೆ. ಹಾಗಾಗಿ ಇವನ್ನ ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಈ ಹಳೆ ಹೊಸಗನ್ನಡದಲ್ಲಿ ಎರಡು ಸಂಧ್ಯಾಕ್ಷರಗಳಿದ್ರೆ ಸಂಸ್ಕೃತದಲ್ಲಿ 4 ಸಂಧ್ಯಾಕ್ಷರಗಳನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಅವಧಾರಣ ಅಕ್ಷರ ಅಂತ ಎ ಅನ್ನೋದಕ್ಕೆ ಕರಿತೀವಿ. ಓ ಅದು ವಿಶಂಕೆ, ಅವಧಾರಣಾಕ್ಷರ ಎ, ವಿಶಂಕೆ ಓ. ನೆಕ್ಸ್ಟ್ ಯೋಗವಾಹಗಳು ಎರಡಿದಾವೆ. ಅದು ಹೊಸಗನ್ನಡದಲ್ಲಿ 2, ಅನುಸ್ವಾರ ವಿಸರ್ಗ. ಹಳೆಗನ್ನಡದಲ್ಲಿ 4 ಯೋಗವಾಹಗಳನ್ನು ನಾವು ನೋಡ್ಬೋದು. ಯಾವ್ಯಾವು ಅಂದರೆ ಅನುಸ್ವಾರ, ಅದನ್ನು ನಾವು ಬಿಂದು ಅಂತಲೂ ಕರೀತಾರೆ. ನೆಕ್ಸ್ಟ್ ಎರಡನೇದು ವಿಸರ್ಗ, ಮೂರನೇದು ಉಪದ್ಮಾನೀಯ, ನಾಲ್ಕನೇದು ಜಿಹಾಮೂಲಿಯ. ಅದರ ಚಿಹ್ನೆಗಳನ್ನು ಕೂಡ ನಾವು ಮುಂದೆ ಬರೆದಿದ್ದೀನಿ ನೋಡಿ. ಈ ಎಲ್ಲ ಅಂಶಗಳನ್ನು ನಾವು ವರ್ಣಮಾಲೆಗಳಲ್ಲಿ ನೋಡ್ಬೋದು. ಸ್ವರಗಳು 13, ಯೋಗವಾಹಗಳು 2, ವ್ಯಂಜನಗಳು 34. ಸ್ವರಗಳಲ್ಲಿ ಮತ್ತೆ 3 ವಿಧ: ರಸಸ್ವರ, ದೀರ್ಘಸ್ವರ, ಪ್ಲುತಸ್ವರ. ರಸಸ್ವರ 6, ದೀರ್ಘಸ್ವರ 7. ಯೋಗವಾಹಗಳಲ್ಲಿ ಅನುಸ್ವಾರ, ವಿಸರ್ಗ. ವ್ಯಂಜನಗಳಲ್ಲಿ ಮತ್ತೆ 2 ವಿಧ: ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು 25, ಅವರ್ಗೀಯ ವ್ಯಂಜನಗಳು 9. ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ 3 ವಿಧಗಳನ್ನಾಗಿ ಮಾಡಿದರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ 10, ಮಹಾಪ್ರಾಣ 10, ಅನುನಾಸಿಕಗಳು 5. ಇವು ಉತ್ಪತ್ತಿ ಆಗುವಂತಹ ಸ್ಥಾನಗಳನ್ನು ನಾವು ಕೂಡ ಒಂದ್ಸರಿ ನೋಡ್ಕೊಳ್ಳಿ. ಅದರ ಮೇಲೆ ಸಹ ಕ್ವಶನ್ಸ್ಗಳು ಬರ್ತಾ ಇರ್ತವೆ. ಇದಿಷ್ಟು ವರ್ಣಮಾಲೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.